ಈಗ ಬೆಳಗಿನ ಜಾವ 7 ಗಂಟೆ. ಅಕ್ಕಿ ಜಲ್ಸಕ್ಕೆ ಬಿಟ್ಟಿದ್ದಾರೆ ನಮ್ಮಮ್ಮ. ನೋಡಿ ಅಲ್ಲಿ ಅಕ್ಕಿ ಜಲಿಸ್ತಾ ಇದ್ದಾರೆ. ಇದೆಲ್ಲ ಕ್ಲೀನ್ ಮಾಡಿದ್ದಾರೆ. ಇವತ್ತು ಸೂತ್ಕ ತಕ್ಕೊಳ್ಳೋ ದಿನ, ಹಾಗಾಗಿ ನೋಡಿ ಪುರೋಹಿತರು ಬಂದರು.
ಪುರೋಹಿತರು ಬಂದು ಅವರು ಕೂಡ ಎಲ್ಲ ರೆಡಿ ಮಾಡಿಕೊಂಡ್ರು. ಅವ್ರು ನಾವು ಬೆಟ್ಟಕ್ಕೆ ಹೋಗಬೇಕು, ಸ್ವಲ್ಪ ಎಲ್ಲ ಬೇಗ ರೆಡಿ ಮಾಡ್ಕೊಂಡಿರಿ ಅಂತ ಹೇಳಿದರು. ಹಾಗಾಗಿ ನಾವು ಅರ್ಲಿ ಮಾರ್ನಿಂಗ್ ಬೇಗ ಎದ್ದು ಎಲ್ಲ ರೆಡಿ ಮಾಡಿಕೊಂಡು, ಪಾಪು ಹುಟ್ಟಿ 11 ದಿನಕ್ಕೆ ಸೂತ್ಕ ತಗೋಬೇಕಲ್ಲ, ಸೊ ಹಾಗಾಗಿ ಇವತ್ತು ಸೂತ್ಕ ತಕ್ಕೊಂಡು ಹಾಗೆಯೇ ಪಾಪುನ ತೊಟ್ಲಿಗೆ ಹಾಕಬೇಕಾಗಿತ್ತು, ಇಷ್ಟು ದಿನ ಹಾಕಿರಲಿಲ್ಲ. ಹಾಗೆ ತೊಟ್ಲು ಪೂಜೆನೂ ಕೂಡ ಮಾಡಿಕೊಂಡು ಎಲ್ಲ ಒಟ್ಟಿಗೆ ಆಗುತ್ತೆ ಒಂದೇ ದಿನದಲ್ಲಿ ಅಂತ ಹೇಳಿಬಿಟ್ಟು, ಹಾಗೆ ಇವರು ಕೂಡ ಎಲ್ಲ ರೆಡಿಯಾಗಿದ್ದಾರೆ. ಅಪ್ಪ ಮಗಳು ರೆಡಿಯಾಗಿ ಫೋನ್ ಇಟ್ಕೊಂಡು ಕೂತಿದ್ದಾರೆ.
ಸಭಾಸದಃ ತಾನಿಂದ್ರಿಯಾವದಃ ಕುರು ಸರ್ವಮಾಯುರ್ವಾಸ್ತಾಂ ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ಭಕ್ತಮಹಾಜನೇಭ್ಯೋ. ಹರಿ ಓಂ.
ಹಾಗೆ ಏನೇನು ಪೂಜೆ ಮಾಡಬೇಕು ಎಲ್ಲ ಪೂಜೆ ಮಾಡಾಯಿತು. ಈಗ ಪಾಪುನ ತೊಟ್ಲಿಗೆ ಹಾಕುವಂಥ ಶಾಸ್ತ್ರ. ನಿಮ್ಮ ಕಡೆನೂ ಸೂತ್ಕ ತಕ್ಕೊಳ್ಳೋದಲ್ಲಿ ಯಾವಾಗ ತಕ್ಕೊಳ್ತೀರಾ, ಹೇಗೆ ತಕ್ಕೊಳ್ತೀರಾ, ನಿಮ್ಮ ಕಡೆ ಎಲ್ಲ ಯಾವ ಥರ ಇರುತ್ತೆ ಅಂತ ತಿಳಿಸಿ. ನಮ್ಮ ಕಡೆ ಹೀಗೇ ಪೂಜೆ ಎಲ್ಲ ಮಾಡಿ ಮನೆಯೆಲ್ಲ ಧೂಳೆಲ್ಲ ಹೊಡ್ಕೊಂಡು ಆಮೇಲೆ ಒಂದು ದಿನ ಪುರೋಹಿತರ ಕಳಿಸಿ ಪೂಜೆ ಮಾಡಿಬಿಟ್ಟು ಆಮೇಲೆ ಅಣ್ಣ ತಮ್ಮಂದಿರ ಮನೆಗೆ ಮತ್ತು ನಮ್ಗಳ ಮನೆಗೆಲ್ಲ ನೀರು ಪೂಜೆ ಮಾಡಿರ್ತೀವಲ್ಲ, ಆ ನೀರು ತಕ್ಕಳಿಸ್ಕೊಂಡು ಬಂದರೆ ಸೂತ್ಕ ಕಳೆದ ಹಾಗೆಯೇ. ಅಲ್ಲಿವರೆಗೂ ನಾವು ದೇವ್ರ ಪೂಜೆ ಮಾಡೋ ಹಾಗಿಲ್ಲ, ದೇವಸ್ಥಾನಗಳಿಗೆಲ್ಲ ಹೋಗೋ ಹಾಗಿಲ್ಲ. ನಿಮ್ಮ ಕಡೆನೂ ಹಾಗೇನ ಏನಾದರೂ ತಿಳಿಸಿ, ಯಾವ ಥರ ಮಾಡ್ತೀರಂತ. ಕೆಲವು ಕಡೆ ಒಂದೊಂದು ಸಂಪ್ರದಾಯ ಇರುತ್ತಲ್ಲ ಹಾಗೆ. ಈಗ ಪಾಪಕ್ಕೆ ತೊಟ್ಲಿಗೆ ಮಲಗಿಸೋ ಶಾಸ್ತ್ರ ಅಲ್ಲ, ಸೊ ಹಾಗಾಗಿ ತೊಟ್ಲಿಗೆಲ್ಲ ಪೂಜೆ ಮಾಡಿ ಆಮೇಲೆ ತೊಟ್ಲಿಗೆ ಮಲಗಿಸಿ ಆಮೇಲೆ ಅಲ್ಲೆಲ್ಲ ಹೋಗ್ತಾರೆ. ಈಗ ತೊಟ್ಲಿಗೆ ಫಸ್ಟು ಎಲ್ಲ ಹೂವೆಲ್ಲ ಮಡಿಸಿ ಮತ್ತು ರುಬ್ಬ ಅಂತ ಕಲ್ಲು ಬರುತ್ತಲ್ಲ, ಕಲ್ಲು ಅಷ್ಟು ಭಾರ ಇರೋದು ಮರ್ತುಬಿಟ್ಟೆ ನಾನು. ಆ ತೊಟ್ಲಿಗೆ ಇಟ್ಬಿಟ್ಟು ಮತ್ತೆ ಅದು ತೆಗಿಬೇಕಲ್ಲ, ನನಗೆ ಅವಾಗ ಅಲ್ಲಿವರೆಗೂ ಸ್ವಲ್ಪ ನೋವು ಕಡಿಮೆ ಆದಂಗಿತ್ತು. ಅದು ಎತ್ಬಿಟ್ನಲ್ಲ, ಅವಾಗಿಂದ ಮತ್ತೆ ಸೊಂಟ ನೋವು ಹೊಟ್ಟೆ ನೋವು ಜಾಸ್ತಿ ಆಗಿಬಿಟ್ಟಿದೆ ಈಗ. ನಂಗೆ ಗೊತ್ತಾಗಲಿಲ್ಲ ಅವಾಗ. ಈಗ ಸ್ವಲ್ಪ ಮತ್ತೆ ಅದು ನೋವಾಗ್ತಾ ಇದೆ, ಬೆನ್ನೋವು ಹೊಟ್ಟೆ ನೋವು ಎಲ್ಲ. ಬರೀ ಕೈಯಲ್ಲಿ ಭಾರ ಬಿಡೋದು ಅಂದ್ಕೊಂಡೆ.
ನೋಡಿದರೆ ಹೊಟ್ಟೆ ಮೇಲೂ ಸರಿಯಾಗಿ ಭಾರ ಬಿದ್ದುಬಿಡ್ತು, ಹಾಗಾಗಿ ಸ್ವಲ್ಪ ಹೊಟ್ಟೆ ನೋವು ಬೆನ್ನೋವು ಹಾಗೆ ಇದೆ.
ಹಾಗೆ ನಿಮ್ಮ ಕಡೆನೂ ಇದೇ ಥರ tottilu shastra ಮಾಡ್ತೀರಾ ಅಥವಾ ಇನ್ನೂ ಚೆನ್ನಾಗಿ ಮಾಡ್ತಾರೆ ಕೆಲವು ಕಡೆ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೇಲಿ ಒಂದು ಪೂಜೆ ಮಾಡಿಸ್ಬಿಟ್ಟು ಆಮೇಲೆ ಸೂತ್ಕೆ ಎಲ್ಲ ತಗ್ಗಿಸ್ಬಿಟ್ಟು ಆಮೇಲೆ ಪಾಪುನ ತೊಟ್ಲಿಗೆ ಹಾಕೋದು ಅಂತ ಹೇಳಿ 4 ಮಕ್ಳಿಗೂ ಹಾಗೇನೆ ಮಾಡಿದ್ದು, ಇಷ್ಟೇ ಸಿಂಪಲ್ಲಾಗಿ. ಹಾಗೆ ಪಾಪುನ ತೊಟ್ಲಿಗೆ ಮಲಗಿಸಿ ಅಮ್ಮ ನಾನು ಆರತಿ ಮಾಡಿ ಪಾಪುಗೆ ಅಲ್ಲಿಗೆ tottilu shastra ಮುಗಿಸ್ತು.
ಹಾಗೆ tottilu shastra ಎಲ್ಲ ಆದಮೇಲೆ ಎಲ್ಲರೂ ಅಷ್ಟೇ ಈಗ ಚಿನ್ನದ ರಿಂಗ್ ಬರುತ್ತಲ್ಲ, ಅದರಿಂದ ಹನಿನ ಪಾಪು ಬಾಯಿಗೆ ಮುಟ್ಟಿಸ್ಬೇಕು. ಹಾಗೆ ಎಲ್ಲರೂ ಪಪ್ಪ, ನಾನು, ಅಮ್ಮ, ಮಕ್ಕಳು, ಮಗಳು, ನಮ್ಮ ಮನೆಯವರು ಎಲ್ಲ ಹಾಗೆ ಬಾಯಿಗೆ ಕೊಟ್ಟಿದ್ದು. ಅದು ಚಪ್ಪ ಚಪ್ಪ ಅಂತ ಸ್ವೀಟ್ ಅಲ್ಲ, ಹಾಗೆ ಚೆನ್ನಾಗಿ ಕುಡಿತಾ ಕೂತ್ಕೊಂಡು, ಹಾಗೆ ಅವನಿಗೆ ಸಿರಪ್ ಕೊಡ್ತಾರಲ್ಲ ಸಣ್ಣ ಮಕ್ಳಿಗೆ ಹುಟ್ಟಿದಾಗ, ಅದನ್ನು ಕೂಡ ಚೆನ್ನಾಗಿ ಕುಡಿಯುತ್ತೆ ಅದು. ಹಾಗಾಗಿ ಆ ಶಾಸ್ತ್ರ ಕೂಡ ಮುಗೀತು. ಕೊನೆಗೆ ಪುರೋಹಿತರು ನಮಗೆಲ್ಲ ಪ್ರಸಾದ ಎಲ್ಲ ಕೊಟ್ಟು ತೀರ್ಥ ಹಾಕೋಕ್ಕೆ ನಮ್ಮ ಮೇಲೆ ಮನೆಗೆ, ಚಿಕ್ಕಪ್ಪ ಮತ್ತು ದೊಡ್ಡಪ್ಪ ಮನೆಗೆ ಹೋದರು, ಅಣ್ಣ ತಮ್ಮಂದಿರ ಮನೆಗೆ. ಹಾಗೆ ನಮ್ಮ ಅಜ್ಜನ ಅಣ್ಣ ತಮ್ಮಂದಿರು ಇರ್ತಾರಲ್ಲ, ಅವ್ರ ಮನೆಗೂ ಕೂಡ ಹೋಗಬೇಕಾಗ್ತದೆ. ಹೋಗಿ ಅಲ್ಲೆಲ್ಲ ತೀರ್ಥ ಹಾಕಿ ಬಂದರು. ಅಲ್ಲಿಗೆ ನಮಗೆ ಸೂತ್ಕ ತಕ್ಕೊಳ್ಳೋ ಶಾಸ್ತ್ರನೂ ಕೂಡ ಮುಗಿಯುತ್ತೆ. ನಿಮ್ಮ ಕಡೆನೂ ಸೂತ್ಕ ತಕ್ಕೊಳ್ಳೋ ಶಾಸ್ತ್ರ ಹೀಗೇನ ತಿಳಿಸಿ ಕಮೆಂಟ್ ಮೂಲಕ.
ನಾನು ಈ ಸರಿ ಅಗಾರೋ ಅವ್ರದ್ದು 60 ಲೀಟರ್ದು ರಾಯಲ್ OTG ತರಿಸಿದ್ದೀವಿ. ಇದು 3 in 1 ಅಂದರೆ 3 ಕೆಲಸನೂ ಮಾಡುತ್ತೆ. ಓವನ್ ಏನು ಕೆಲಸ ಮಾಡುತ್ತೆ ಅದಕ್ಕೆ ಕೂಡ ಮಾಡುತ್ತೆ, ಮತ್ತು ಟೋಸ್ಟ್ ಕೂಡ ಮಾಡುತ್ತೆ, ಹಾಗೆ ಗ್ರಿಲ್ ಕೂಡ ಮಾಡುತ್ತೆ. ಬನ್ನಿ ಇದು ಯಾವ ಥರ ಈಗ ವರ್ಕ್ ಆಗುತ್ತೆ ಅಂತ ನೋಡೋಣ. ಈಗ ನೋಡಿ, ಓವನ್ ಅಂದಮೇಲೆ ಬಿಸಿ ಆಗೇ ಆಗುತ್ತೆ. ಸೊ ಬಿಸಿ ಇದ್ರೂ ಕೂಡ ಹ್ಯಾಂಡಲ್ ಮಾತ್ರ ಬಿಸಿ ಆಗಲ್ಲ. ನೋಡಿ, ಇಲ್ಲೊಂದು ಗ್ಲಾಸ್ ಕೊಟ್ಟಿರ್ತಾರೆ, ಹಾಗೇನೆ ಇಲ್ಲಿ ಕೂಡ ಒಂದು ಗ್ಲಾಸ್ ಕೊಟ್ಟಿರ್ತಾರೆ. ನೀವು ಇದ್ರ ಮುಖಾಂತರನೇ ಒಳಗಡೆ ಯಾವ ಥರ ಕುಕ್ ಆಗ್ತಿದೆ, ಏನು ನಾವು ಏನು ಕುಕ್ ಮಾಡ್ತಾ ಇದ್ವಿ ಅನ್ನೋದು ಕೂಡ ಇಲ್ಲಿಂದ ಕಾಣಿಸುತ್ತೆ. ಕೆಳಗಡೆ 2 ಹೀಟಿಂಗ್ ರಾಡ್ ಕೊಟ್ಟಿದ್ದಾರೆ, ಹಾಗೆ ಮೇಲೆ 3 ಹೀಟಿಂಗ್ ರಾಡ್ ಬಂದಿದೆ. ಸೊ ಹಾಗೆ ಫ್ಯಾನ್ ಕೂಡ ಬಂದಿದೆ, ಮತ್ತೆ ಹಾಗೆ ಲೈಟ್ ಕೂಡ ಇದೆ. ನೀವು ರಾತ್ರಿ ಟೈಮ್ ಕುಕ್ ಮಾಡುವಾಗ ಏನಾಗಿದೆ, ಏನು ಎತ್ತ, ಏನು ಕುಕ್ ಮಾಡ್ತಾ ಇದ್ವಿ ಅಂತ ಕೂಡ ನೋಡ್ಕೊಬೋದು. ಇದ್ರ ಜೊತೆಗೆ ನಮಗೆ 2 ಟ್ರೇ ಕೊಟ್ಟಿದ್ದಾರೆ. ಇದು ಗ್ರಿಲ್ ರ್ಯಾಕ್. ಇಲ್ಲೂ ಕೂಡ ಒಂದು 5 ಕಂಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ. ನಾವು ಯಾವ್ದಕ್ಕೆ ಬೇಕೋ ಅದಕ್ಕೆ ಫಿಕ್ಸ್ ಮಾಡ್ಕೊಬೋದು. ಹೀಗೆ ಇದನ್ನು ನೋಡಿ, ನೀವೇನಾದ್ರು ಹಿಟ್ಟು ಬಿಸಿ ಮಾಡ್ಕೊಂತೀವಿ ಅಂದ್ರೂ ಕೂಡ ಇದು ಕೊಟ್ಟಿದ್ದಾರೆ. ನೋಡೋಕ್ಕೆ ಪ್ಲಾಸ್ಟಿಕ್ ಅನ್ಸುತ್ತೆ, ಬಟ್ ಮೆಟಲ್ ಇದು ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ. ನಾವು ಅಟ್ ಎ ಟೈಮ್ 2-3 ಬೇಕಾದ್ರೂ ಒಟ್ಟಿಗೆ ಬಿಸಿ ಮಾಡ್ಕೊಬೋದು. ನೀವೇನಾದ್ರೂ ಚಿಕನ್ ಟಿಕ್ಕಾ ಮಾಡ್ಕೊಂತೀವಿ ಅಥವಾ ಪನ್ನೀರ್ ಟಿಕ್ಕಾ ಮಾಡ್ಕೊಂತೀವಿ ಅಂದ್ರೂ ಕೂಡ ಈ ತರ ಸ್ಟಿಕ್ ಕೊಟ್ಟಿದ್ದಾರೆ, ಸ್ಟೀಲ್ದು ತುಂಬಾ ಚೆನ್ನಾಗಿದೆ. 8 ಕೊಟ್ಟಿದ್ದಾರೆ. ನೋಡಿ, ಗ್ರಿಲ್ ಚಿಕನ್ ಮಾಡ್ಕೊಂತೀನಿ ಅಂದ್ರೂ ಕೂಡ ಇದು ಕೊಟ್ಟಿದ್ದಾರೆ. ಇಲ್ಲಿ ಕೂಡ ಫಿಕ್ಸ್ ಮಾಡ್ಬೋದು. ಹೀಗೆ ಟ್ರೇ ಎಲ್ಲ ತೆಗಿಯಕ್ಕೆ ಈ ತರ ಹ್ಯಾಂಡಲ್ಸ್ ಕೊಟ್ಟಿದ್ದಾರೆ ಎರಡನ್ನ. ಈ ತರ ಟ್ರೇ ಬಿಸಿ ಇದ್ದಾಗ ಇದ್ರ ಮುಖಾಂತರ ತೆಕ್ಕೊಬಹುದು. ಗ್ರಿಲ್ ಚಿಕನ್ ಎಲ್ಲ ಮಾಡಿದಾಗ ಈಗ ಅದ್ರದ್ದು ಗ್ರೇವಿ ಎಲ್ಲ ರಸ ಎಲ್ಲ ಸೋರಿರುತ್ತಲ್ವಾ, ಓವನ್ ಗಲೀಜಾಗಬಾರ್ದು ಅಂತ ಹೇಳಿ ಕೆಳಗಡೆ ಒಂದು ಟ್ರೇ ಕೊಟ್ಟಿರ್ತಾರೆ. ಅದನ್ನ ಈ ತರ ತೆಗೆದು ಮತ್ತೆ ನಾವು ಇದನ್ನ ಹೀಗೆ ಕ್ಲೀನ್ ಮಾಡ್ಬಿಟ್ಟು ಮತ್ತೆ ಅದಕ್ಕೆ ಹಾಕಿಡ್ಬೋದು. ಇದು ಆನ್ ಮಾಡಿದ ತಕ್ಷಣ ಆನ್ ಆಗುತ್ತೆ. ಇದು ಟೆಂಪ್ರೇಚರ್ ಬಟನ್. ಇದು ನಿಮ್ಗೆ ಯಾವ ತರ ಬೇಕು, ಎಷ್ಟರಲ್ಲಿ ಬೇಕು ಅಲ್ಲಿಗೆ ಇದು ಫಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಬಂದ್ರೆ ಸೊ ನಿಮಗೆ ಮೇಲ್ ಮಾತ್ರ ಬಿಸಿ ಆಗ್ಬೇಕು ಅಂದ್ರೆ ಇಲ್ಲಿಗೆ ಇಟ್ಕೊಬೇಕು. ನೋಡಿ, ಇಲ್ಲೊಂದು ಲೈನ್ ಕೊಟ್ಟಿದ್ದಾರೆ, ಅದು ಅಲ್ಲಿಗೆ ಬರಬೇಕು. ನೆಕ್ಸ್ಟ್ ಕೆಳಗಡೆ ಮಾತ್ರ ಬಿಸಿ ಆಗ್ಬೇಕು ಅಂದ್ರೆ ಮಾತ್ರ ಅದು ಇದಕ್ಕೆ ಮಾಡ್ಕೋಬೇಕು. ನೆಕ್ಸ್ಟ್ ನೀವು ಎರಡೂ ಕಡೆನೂ ಬೇಕು, ನಮಗೆ ಎಲ್ಲ ಕಡೆ ಕುಕ್ ಆಗಬೇಕು ಅಂದ್ರೆ ಇಲ್ಲಿ ಎರಡೂ ಕಡೆ ಮಾರ್ಕ್ ಇದೆ ನೋಡಿ, ಇಲ್ಲಿಗೆ ಇಟ್ಕೊಂಡ್ರೆ ಎಲ್ಲ ಕಡೆ ಕುಕ್ ಆಗುತ್ತೆ. ಈ ಫ್ಯಾನಿಗೆ ಆನ್ ಮಾಡಿದ್ರೆ ಇದು ಒಳಗಡೆ ಎಲ್ಲ ಈವನ್ ಕುಕ್ ಆಗೋ ಥರ ಮಾಡುತ್ತೆ. ನೆಕ್ಸ್ಟ್ ಇಲ್ಲಿ ನೋಡಿ, ಇಲ್ಲಿ ಗ್ರಿಲ್ ಚಿಕನ್ ಅಂತ ತೋರಿಸ್ತಾ ಇದೆ ಅಲ್ವಾ, ಸೊ ಇಲ್ಲಿಗೆ ಇಟ್ಟರೆ ಇದು ರೊಟೇಟ್ ಆಗುತ್ತೆ. ನೆಕ್ಸ್ಟ್ ರೊಟೇಟು ಆಗಬೇಕು, ಫ್ಯಾನು ಆನ್ ಆಗಬೇಕು ಅಂದರೆ ಕೆಳಗಡೆ ಬಟನಿಗೆ ಇಟ್ಟರೆ ಎರಡೂ ಕೂಡ ಆನ್ ಆಗುತ್ತೆ. ಇದು ಟೈಮರು. ಇಲ್ಲಿ ನೋಡಿ, ಸ್ಟೇ ಆನ್ ಅಂತ ಇದೆ ನೋಡಿ. ಇದು ನಾವು ಬಂದು ನಾವಾಗೆ ಆಫ್ ಮಾಡೋವರೆಗೂ ಕೂಡ ಆನಲ್ಲೇ ಇರುತ್ತೆ. ಇಲ್ಲ ನಾವು ಟೈಮ್ ಸೆಟ್ ಮಾಡ್ತೀವಿ ಅಂದರೆ ಕಾಲು ಗಂಟೆ, ಅರ್ಧ ಗಂಟೆ, ಮುಕ್ಕಾಲು ಗಂಟೆ, 1 ಗಂಟೆ, ನಾವು ಟೈಮ್ ಯಾವ ಥರ ಸೆಟ್ ಮಾಡಿರ್ತೀವಿ ಆ ಸೆಟ್ ಆದಮೇಲೆ ಅದಾಗೆ ಆಫ್ ಆಗುತ್ತೆ. ನಿಮಗೂ ಕೂಡ ಏನಾದರೂ ಇದು ಬೈ ಮಾಡಬೇಕು ಅಂತ ಇದ್ರೆ, ಇದು ಈ ಪ್ರಾಡಕ್ಟ್ ನಿಮಗೂ ಕೂಡ ಇಷ್ಟ ಆಗಿದ್ರೆ ನಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ ಬೈ ಮಾಡ್ಬೋದು.
ಇವರು ನಮ್ಮೂರು ಗಿರ್ಜಾಂಟಿ ಅಂತ, ಅಂದರೆ ಆಶಾ ಕಾರ್ಯಕರ್ತರಾಗಿದ್ದಾರೆ. ಈಗ ವಾರಕ್ಕೊಂದ್ಸರಿ ಪಾಪು ಇದ್ದ ಮನೆಗೆಲ್ಲ ಬಂದು
ಪಾಪುಗೆ ಯಾವ ಥರ ಫೀಡ್ ಮಾಡಿಸ್ಬೇಕು, ಪಾಪುನ ಯಾವ ಥರ ಕೇರ್ ಮಾಡಬೇಕು ಅಂತ ಹೇಳಿ ಹೇಳ್ಕೊಡ್ತಾರೆ. ಹಾಗೆಯೇ ಪಾಪು ವೆಯ್ಟ್ ಚೆಕ್ ಮಾಡ್ತಾಯಿದ್ದಾರೆ, ಎಷ್ಟಿದ್ದಾನೆ ಏನು ಎತ್ತ ಅಂತ. ಅವನು ಹಾಸ್ಪಿಟಲಲ್ಲಿ ಹುಟ್ಟಿದಾಗ 2.75 kg ಇದ್ದ, ಬಟ್ 6 ದಿನಕ್ಕೆ ಹಾಸ್ಪಿಟಲಿಂದ ಕರ್ಕೊಬರುವಾಗ 2.5 kg ಆಗಿದ್ದ. ಇವಾಗ ಹಾಸ್ಪಿಟಲಿಂದ ಬಂದು ಒಂದು 5 ಡೇಸ್ ಆಗಿದೆ. ಸೊ 10 ದಿನಕ್ಕೆ 5 ಡೇಸ್ ಆಗಿದೆ, 3 kg 100 gram ಬಂದಿದ್ದಾನೆ.
ಹಾಗೆ ಕೆಲವರಿಗೆ ನೆನಪಿದೆಯಾ, ನಾವು ಅಂಗನವಾಡಿಗೆಲ್ಲ ಹೋಗುವಾಗ ನಮ್ಮನ್ನು ಯಾವ ಥರ ಅವರು ವೆಯ್ಟ್ ಚೆಕ್ ಮಾಡೋರು ಅಂತ, ಆ ಕಡೆ ಈ ಕಡೆ ಕಾಲು ಹಾಕ್ಬಿಟ್ಟು ಒಂದು ಬಟ್ಟೆಗೆ ನ್ಯಾತಾಕೋರು. ಅದು ಚೆನ್ನಾಗಿತ್ತು, ಅದೆಲ್ಲ ನೆನಪಿಗೆ ಬರ್ತಿತ್ತು. ಅಂಗನವಾಡಿಲಿ ಅವೆಲ್ಲ ಚೆಕ್ ಮಾಡ್ತಾಯಿದ್ರು. ಹಾಗೆಯೇ ಇವ್ರು ಕರೆಕ್ಟು ಬಂದಿದ್ದ ಟೈಮಿಗೆ ನಾನು ಪಾಪುಗೆ ಸ್ನಾನ ಮಾಡಿಸಿ ಮಲಗಿಸೋ ಟೈಮು ಆ ಟೈಮಿಗೆ ಬಂದಿದ್ದರು. ಸೊ ಹಾಗಾಗಿ ಪಾಪುನ ಯಾವ ಥರ ಕವರ್ ಮಾಡಿ ಯಾವ ಥರ ಬೆಚ್ಚಗೆ ಮಲಗಿಸ್ಬೇಕು ಅಂತ ಹೇಳಿ ನಮಗೆ ಹೇಳ್ಕೊಡ್ತಾಯಿದ್ರು. ಎಷ್ಟು ಕ್ಲೀನಾಗಿ ಎಲ್ಲನೂ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಗೊತ್ತಾ. ಪಾಪುನ ಹೇಗೆ ಬೆಚ್ಚಿಗೆ ಇಟ್ಕೊಬೇಕು, ಪಾಪುಗೆ ಯಾವ ಥರ ಫೀಡ್ ಮಾಡಿಸ್ಬೇಕು, ಫೀಡ್ ಮಾಡಿಸುವಾಗ ಯಾವ ಥರ ಪಾಪು ಪೊಸಿಷನ್ ಇರಬೇಕು ಅಂತ ಎಲ್ಲ ಹೇಳ್ಕೊಡ್ತಾರೆ. ಬಟ್ ಇದೇ ಥರ ನನಗೆ ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆಗಿ ಬರುವಾಗ ಕೂಡ ಅವರು ಕೂಡ ಸಿಸ್ಟರ್ಸ್ ಆಗಲಿ ಡಾಕ್ಟರ್ಸ್ ಆಗಲಿ ನಮಗೆ ಬಂದು ಹೇಳ್ಕೊಟ್ಟೆ ಹೋಗಿದ್ದವರು. ನಮಗೆ ಆ್ಯಕ್ಚುಲಿ ನೋಡಿ, ನಾವು ಇವರೆಲ್ಲ ಎಷ್ಟು ಹೇಳಿದ್ರು ಕೂಡ ಪಾಪ ಮನೆ ಬಾಗಿಲಿಗೆ ಬಂದು ಇವ್ರುಗಳು ಹೇಳಿದ್ರು ನಾವು ನಮ್ಮದೇ ಲೋಕದಲ್ಲಿ ಮಾಡ್ತಾ ಇರ್ತೀವಿ. ಆ್ಯಕ್ಚುಲಿ ನನಗೆ ಎರಡನೇ ಮಗು ಆದರೂ ಕೂಡ ಈಗ ಮೊನ್ನೆ ಮೊನ್ನೆ ಅಷ್ಟೇ ಹಾಸ್ಪಿಟಲ್ಗೆ ಹೋಗಿ ಬಂದೆ, ಇಲ್ಲ ನೀವು ಸರಿಯಾಗಿ ಫೀಡ್ ಮಾಡಿಸ್ತಿಲ್ಲ, ಇದೇ ಥರ ಫೀಡ್ ಮಾಡಿಸ್ಬೇಕು ಅಂತಲೇ ಹೇಳಿ ಕಳಿಸಿದ್ರು. ಆ್ಯಕ್ಚುಲಿ ಇವ್ರುಗಳಿಂದ ಎಷ್ಟು ಅನುಕೂಲ ಆಗುತ್ತೆ ಅಂದರೆ, ಈಗ ನಾವು ಹಳ್ಳಿಗಳಿಗೆ ನಾವು ಬಂದುಬಿಟ್ಟಿರ್ತೀವಿ, ಈಗ ಮೂರು ಮೂರು ದಿನಕ್ಕೆ ಹಾಸ್ಪಿಟಲ್ಗೆ ಹೋಗೋಕ್ಕಾಗಲ್ಲ. ಈಗ ಪಾಪುಗೆ ಯಾಕೆ ವಾಮಿಟ್ ಆಗ್ತಾಯಿದೆ, ಯಾಕೆ ಡಿಸೆಂಟ್ರಿ ಆಗ್ತಾಯಿದೆ, ಅಥವಾ ನಮಗೆ ಯಾಕೆ ಈ ಥರ ಸೊಂಟ ನೋವು ಎಲ್ಲ ನಾವು ಡಾಕ್ಟ್ರ್ ಹತ್ರಕ್ಕೆ ದಿನ ದಿನ ಹೋಗೋಕ್ಕಾಗಲ್ಲ. ಬಟ್ ಇವ್ರುಗಳು ಬರೋದ್ರಿಂದ ಮನೆ ಬಾಗಿಲಿಗೆ ಸೊ ಎಷ್ಟು ಈಸಿ ಆಗುತ್ತೆ ಅಂತ ಹಳ್ಳಿಲಿದ್ದವ್ರಿಗೆ ನಮ್ಗಳಿಗೆ ಒಂದು ಸ್ವಲ್ಪ ರಿಸ್ಕ್ ಕಡಿಮೆ ಆಗುತ್ತೆ, ಸ್ವಲ್ಪ ಟೆನ್ಷನ್ ಕಡಿಮೆ ಆಗುತ್ತೆ. ಪಾಪ ಈಗ ನಾವು ಓನ್ ವೆಹಿಕಲ್ಸ್ ಇದ್ದರೆ ಓಕೆ, ಪರವಾಗಿಲ್ಲ, ವಾರಕ್ಕೊಂದ್ಸರಿ ಹೋಗಿ ಬರ್ಬೋದು. ಕೆಲವರು ಬಸ್ಸಿಗೆ ವೆಯ್ಟ್ ಮಾಡಬೇಕಾಗುತ್ತೆ. ಚಿಕ್ಕ ಚಿಕ್ಕದು ಪಾಪ ಈಗ ಡಿಸೆಂಟ್ರಿ ಆದರೆ ಅದು ಯಾಕೆ ಈಗ ವಾಮಿಟ್ ಮಾಡ್ಕೊಳ್ಳುತ್ತೆ, ಯಾಕೆ ಅಳ್ತಾನೆ ಇರುತ್ತೆ, ಇಂಥಿಂಥವಕ್ಕೆ ಆಸ್ಪತ್ರೆಗೆ ನಾವು ಮೂರು ಮೂರು ದಿನಕ್ಕೆ ಹೋಗೋಕ್ಕಾಗಲ್ಲ. ಸೊ ಇವ್ರು ಬಂದು ನಮಗೆ ಎಕ್ಸ್ಪ್ಲೇನ್ ಮಾಡಿದಾಗ ಏನೋ ಒಂಥರ ಸಮಾಧಾನ ಆಗುತ್ತೆ, ಹೋ ಈ ಥರ ಇರುತ್ತೆ, ನಾವು ಈ ಥರ ಮಾಡ್ಕೊಬೇಕು ಅನ್ನೋದು. ಹಾಗೆ ನಾವುಗಳು ಕೂಡ ಎಷ್ಟು ಕ್ಲೀನಾಗಿರಬೇಕು, ಮಕ್ಕಳನ್ನು ಕೂಡ ಎಷ್ಟು ಕ್ಲೀನಾಗಿ ಇಟ್ಕೋಬೇಕು, ಯಾವ್ಯಾವ ಫುಡ್ ತಿನ್ನಬೇಕು ಅಂತ ಎಲ್ಲ ಹೇಳ್ತಾರೆ. ಹಾಗೆ ನಮಗೆ ಬದನೆಕಾಯಿ ಮತ್ತು ಸೋರೆಕಾಯಿ ಮತ್ತು ಆಲೂಗೆಡ್ಡೆ ಇಂಥವು ಸ್ವಲ್ಪ ಕಡಿಮೆ ಮಾಡಿ ಅಂತ ಹೇಳಿದ್ದಾರೆ. ಅದು ಬಿಟ್ಟು ಇನ್ನೆಲ್ಲನೂ ಸ್ವಲ್ಪ ಸ್ವಲ್ಪ ತಿನ್ಬೋದು ಅಂತಲೂ ಕೂಡ ಹೇಳಿದ್ದಾರೆ. ಬಟ್ ಎಳ್ನೀರು ಕುಡಿಬೇಕೋ ಬೇಡವೋ ಅನ್ನೋದು ಕೇಳೋದು ಮರೆತುಬಿಟ್ಟೆ, ನಾನು ಕುಡ್ದಿಲ್ಲ. ಅದು ಕುಡಿದ್ರೆ ಕೆಮ್ಮು ಬರುತ್ತೆ, ಆಮೇಲೆ ಸ್ಟಿಚ್ ಈಗ ಹಾಕಿರ್ತಾರಲ್ಲ, ಸೊ ಅಲ್ಲೆಲ್ಲ ಸ್ವಲ್ಪ ಕೆಮ್ಮದಾಗೆಲ್ಲ ಪೇಯ್ನ್ ಆಗುತ್ತೆ ಅಂತ ಕುಡಿತಿಲ್ಲ ಅಷ್ಟೇ. ಹಾಗೆಯೇ ಎಲ್ಲ ಡೀಟೇಲಾಗಿ ಕ್ಲೀನಾಗಿ ಹೇಳ್ತಾರೆ. ಇದಕ್ಕಿಂತ ಇನ್ನೇನು ಅನುಕೂಲ ಮಾಡೋಕ್ಕಾಗುತ್ತೆ ಹೇಳಿ, ಮನೆಗೆ ಬಂದು ಅವ್ರು ಹೇಳ್ಕೊಟ್ಮೇಲೆ. ಹಾಗೆ ನನಗೆ ಇವರು 1.5 ಗಂಟೆಯಿಂದ 2 ಗಂಟೆವರೆಗೂ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದರು. ಅಂದರೆ ನನಗೂ ಬೇಕಾಗಿತ್ತು, ಯಾಕಂದರೆ ಹಾಸ್ಪಿಟಲಿಂದ ಬಂದು ಒಂದು ವಾರ ಆಗಿತ್ತು. ನನ್ನ ಮಗ ಅವಾಗವಾಗ ಗ್ಯಾಸ್ ಪಾಸ್ ಮಾಡ್ತಾಯಿದ್ದ, ಮತ್ತು ಅವ್ನು ಗ್ಯಾಸ್ ಪಾಸ್ ಮಾಡಿದಾಗೆಲ್ಲ ಮತ್ತು ಸೂಸು ಎಷ್ಟು ಸರಿ ಮಾಡ್ತಾನೆ ಅಷ್ಟು ಸರಿನೂ ಕೂಡ ಅವನು ಡಿಸೆಂಟ್ರಿ ಥರ ಮಾಡ್ಕೊತಾ ಇದ್ದ. ನಂಗೆ ಇದಕ್ಕೆ ಹಾಸ್ಪಿಟಲ್ಗೆ ಹೋಗೋಕ್ಕೆ ಟೈಮ್ ಆಗ್ತಾ ಇರಲಿಲ್ಲ. ಸೊ ಅದೇ ಟೈಮಿಗೆ ಇವರು ಬಂದರು. ತುಂಬ ಉಪಯುಕ್ತ ಮಾಹಿತಿ ತುಂಬ ಇತ್ತು, ಹಾಗಾಗಿ ನನಗೂ ಅಷ್ಟೇ ಇಂಟ್ರೆಸ್ಟ್ ಇತ್ತು.
ಇದರಿಂದ ಬಾಣ್ತಿಯವ್ರಿಗೆ ತುಂಬಾ ಯೂಸ್ ಆಗುತ್ತೆ. ಬಟ್ ಅಂಥವ್ರಿಗೆ ಮಾತ್ರ ಇಂಟ್ರೆಸ್ಟ್ ಇರುತ್ತೆ, ಬೇರೆಯವ್ರಿಗೆಲ್ಲ ಇದು ತಿಳ್ಕೊಳ್ಳೋಕ್ಕೆ ಅಷ್ಟು ಇಂಟ್ರೆಸ್ಟ್ ಇರಲ್ಲ.
ಆ ಥರ ಅನುಭವ ಆಗುವಾಗ ಮತ್ತು ಆದಾಗಲೇ ಅದು ಅವಶ್ಯಕತೆ ಅನಿಸುತ್ತೆ. ಹಾಗೆ ನನಗೂ ಈ ಟೈಮಿಗೆ ಬೇಕಾಗಿತ್ತು, ಹಾಗಾಗಿ ನಾನು ತಿಳ್ಕೊಂಡೆ. ಇನ್ನು ಉಪಯೋಗ ಆಗೋಂಥ ಮಾಹಿತಿನ ಯಾರು ನೋಡಲ್ಲ, ಯಾರು ಕೇಳಲ್ಲ. ನಾವು ಆ್ಯಕ್ಚುಲಿ ತುಂಬ ನೋಡಿದ್ದೀವಿ, ನೀವು ಕೇಳ್ತಾ ಇರ್ತೀರ ಜನರಿಗೆ ಮಾಹಿತಿ ಸಿಗೋ ಅಂಥ ವೀಡಿಯೋಸ್ ಹಾಕಿ ಅಂತ ಹೇಳಿ. ಬಟ್ ಸತೀಶ್ ಹಿರೇಗೌಡರು ಚಾನಲಲ್ಲಿ ಜನಗಳಿಗೆ ಉಪಯೋಗ ಆಗೋ ಅಂಥ ವೀಡಿಯೋಸ್ನೇ ಹಾಕಿರ್ತಾರೆ, ಬಟ್ ಅದಕ್ಕೆ ವ್ಯೂಸೇ ಆಗಿರಲ್ಲ. ಬಟ್ ನೀವು ಕೇಳ್ತೀರಷ್ಟೇ, ಯಾರೂ ನೋಡಲ್ಲ ಒಳ್ಳೇದನ್ನು.
ನಿಮ್ಗಳಿಗೆ ಇಂಟ್ರೆಸ್ಟ್ ಇದ್ದಿದ್ದನ್ನೇ ನಾವು ನೋಡಿ ಮಾಡಿ ಹಾಕೋ ಅಂಥದ್ದು. ಹಾಗಾಗಿ ನಾನು ಅಷ್ಟೇ ಈ ವಿಡಿಯೋದ ಬಗ್ಗೆ ನಾನು ಹೆಚ್ಚಿನಾಗಿ ವಿಡಿಯೋ ಹಾಕ್ತಾ ಇಲ್ಲ. ಏನಾದರೂ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೋಬೇಕು ಅಂತ ಆಸಕ್ತಿ ಇದ್ದವರು ಹೇಳಿದರೆ ನೋಡೋಣ, ಒಂದಿನ ಯಾವತ್ತಾದ್ರೂ ಡಾಕ್ಟರ್ ಜೊತೆ ಕೂತು ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆಯೇ ಇವರು ಮಂತ್ಲಿ ಮಂತ್ಲಿ ಇಂಜೆಕ್ಷನ್ ಬರುತ್ತಲ್ಲ ಮಕ್ಕಳಿಗೆ, 2, 1.5 ತಿಂಗಳು, 2 ತಿಂಗಳು, 3 ತಿಂಗಳಿಗೆ, ಸೊ ಅದು ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ಹಾಕ್ಸಿ ಅಂತ ಇವರು ಹೇಳಿದರು. ಅಂದರೆ ನಾವು 3 ಮಕ್ಕಳಿಗೆ ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ಹಾಕ್ಸಿರೋದು ಅದನ್ನು. ಈ ಸರಿ ಮತ್ತೆ ಅದೇ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಫಸ್ಟ್ 1.5 ತಿಂಗಳಿಗೆ 3 ಇಂಜೆಕ್ಷನ್ನು 1 ಡ್ರಾಪ್ಸ್ ಇರುತ್ತೆ. ಬಟ್ ಅದೇ ಪ್ರೈವೇಟಲ್ಲಾದರೆ 2 ಇಂಜೆಕ್ಷನ್ನು 1 ಡ್ರಾಪ್ಸ್ ಬರುತ್ತಂತೆ. ಬಟ್ ನಾನು ಈ ಸರಿನೂ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹಾಕ್ಸೋಕ್ಕೆ ಅಂತಲೇ ಇದ್ದಿದ್ದು. ಬಟ್ ಇಂಜೆಕ್ಷನ್ ಜಾಸ್ತಿ ಆಯಿತು, ಒಂದೇ ದಿನಕ್ಕೆ 3 ಇಂಜೆಕ್ಷನ್ನು ಪಾಪುಗೆ ಅಂದರೆ ಸ್ವಲ್ಪ ಭಯ ಆಗ್ತಾಯಿದೆ, ಗೊತ್ತಿಲ್ಲ ಏನು ಮಾಡಬೇಕು ಅಂತ.
ನೀವು ಹೊರಗಡೆಯಿಂದ ಯಾವುದೇ ಮಗು ಬರಲಿ, ಯಾರೇ ಬರಲಿ, ಅವ್ರು ಬಂದಾಗೆಲ್ಲ ಮಗುನ ಸಡನ್ಲಾಗಿ ಮುಟ್ಕೊಳಕ್ಕಾಗಲಿ ಮತ್ತು ಕೆನ್ನೆಗೆ ಮುತ್ತು ಕೊಡ್ಸೋದಾಗಲಿ ಬಾಯಿಗೆ ಮುತ್ತು ಕೊಡ್ಸೋದಾಗಲಿ ಮಾಡಬೇಡಿ.
ಹ್ಞೂ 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 ಹಾಂ
ಯಾಕೆಂದರೆ ಅವರು ಎಲೆ ಅಡಿಕೆ ಹಾಕಿರ್ತಾರೆ ಅಥವಾ ಕೆಲವರಿಗೆ ಬೇರೆ ರೋಗಗಳ ಬಗ್ಗೆ ಗೊತ್ತಿರಲ್ಲ ನಿಮಗೆ, ಅವ್ರಿಗೆ ಬೇರೆ ಏನೋ ಇನ್ನೊಂದು ಕಾಯಿಲೆ ಇರ್ಬೋದು.
ಹ್ಞೂ ಹಾಂ ಹಾಂ
ಆ ಟೈಮಲ್ಲಾದ್ರೂ ಅವರು ಇದು ಮಾಡ್ಕೋಬೋದು, ಮಗುಗೆ ಎಫೆಕ್ಟ್ ಆಗುತ್ತೆ.
ಹ್ಞೂ ಹೌದು. ಹ್ಞೂ
ಹಾಗಾಗಿ ಹೆಚ್ಚು ಜನರ ಸಂಪರ್ಕನ ಮಗು ಕೊಡಬೇಡಿ.
ಹ್ಞೂ
ಮಗು ಸ್ವಲ್ಪ 3.5-4 ತಿಂಗಳು ಆಗೋವರೆಗೂ ಮಗುನ ನಿಮ್ಮ ಹ್ಯಾಂಡ್ ಓವರಲ್ಲೇ ಇಟ್ಕೊಂಡು ತಾಯಿನ ಹೆಚ್ಚು ನಿಮ್ಮ ಜೊತೆ ಇಟ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ನೀವು ಮಲಗಿದಾಗ ನಿಮ್ಗೆ ಗೊತ್ತಿರೋದಿಲ್ಲ, ಮತ್ತೆ ಮಗು ಪಕ್ಕದಲ್ಲಿ ಮಲಗಿರುತ್ತೆ, ನೀವು ಅದ್ರ ಮೇಲೆ ಕೈ ಹಾಕೋದು ಮತ್ತಿನ್ನೊಂದು ಹಾಕೋದೋ ಮಾಡಿರ್ತೀರಿ.
ಹಾಂ ಹ್ಞೂ ಹ್ಞೂ
ಆಗ ರಾತ್ರಿ ಟೈಮಲ್ಲೂ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು. ಪಕ್ಕದಲ್ಲಿ ಮಲಸ್ಕೊಡುವಾಗ, ಪಕ್ಕದಲ್ಲಿ ಮಲಸ್ಕೊಂಡಾಗ ಏನಾಗುತ್ತೆ ಅಂತಂದರೆ ಮಗು ನಿಮ್ಮ ಶಾಖ ತಾಗಿ ಸ್ವಲ್ಪ ಮಗು ಡೆವಲಪ್ ಆಗ್ತಾ ಬರುತ್ತೆ.
ಹಾಂ ಹ್ಞೂ ಹಾಂ ಹಾಂ
ಅದಕ್ಕೋಸ್ಕರ ಮಗುನ ತಾಯಿ ಪಕ್ಕದಲ್ಲೇ ಮಲ್ಕೊಳ್ಳಿ ಅಂತೀವಿ.
ಹ್ಞೂ
ಆದರೆ ತುಂಬ ಎಚ್ಚರಿಕೆ ವಹಿಸ್ಕೋಬೇಕು.
ಹ್ಞೂ
ನಿದ್ರೆ ಬಂದಾಗೆಲ್ಲ ಮಗು ಮುಖದ ಮೇಲೆ ಏನಾದ್ರು ಕೈ ಬಿತ್ತು, ಬಟ್ಟೆ ಬಿತ್ತು ಅಂದಾಗ ಎಚ್ಚರಿಕೆಯಿಂದ ತೆಗೆದು ನೋಡ್ತಾ ಇರಬೇಕು.
ಬಟ್ಟೆ ಏನಾರು ಬಿಡುತ್ತೆ. ಹ್ಞೂ ಹ್ಞೂ ಹ್ಞೂ
ನಿಮಗಾಗಲಿಲ್ಲ ಅಂದರೂ ನಿಮ್ಮ ತಾಯಿ ನಿಮ್ಮ ಪಕ್ಕದಲ್ಲಿದ್ದು ಕೇರ್ ತಗೋಬೇಕು.
ಹ್ಞೂ ನೋಡಿ, ತಾಯಿ ಕಾರ್ಡ್ ಅಂತ ಕೊಟ್ಟಿದ್ದಾರೆ, ಮಾಡಿಸ್ಕೊಟ್ಟಿದ್ದಾರೆ.
ಅದು.
ಪಾಪ ಅವರೇ ಫೋನ್ ಮಾಡಿ ಹೇಳಿದರು ಮಾಡಿಸ್ಕೊ ಪೂಜಾ ಅಂತ, ಪ್ರೆಗ್ನೆಂಟ್ ಇದ್ದಾಗ ಅವಾಗೆಲ್ಲ ಮಾಡಿಸ್ಕೊಂಡು. ಇವರು ಸೂಪರ್ವೈಸರ್ ಆಗಿದ್ದಾರೆ ಮತ್ತು ಆಶಾ ಕಾರ್ಯಕರ್ತರಾಗಿ ಕೂಡ ವರ್ಕ್ ಮಾಡ್ತಾ ಇದ್ದಾರೆ. ಎಷ್ಟು ನೀಟಾಗಿ ಎಲ್ಲ ಹೇಳೋದ್ರು ಗೊತ್ತಾ, ನಿಂಗೆ ಫ್ರೀ ಆದಾಗ ಇವೆಲ್ಲ ಕೂತು ನೀಟಾಗಿ ಓದಬೇಕು. ಸುಮ್ಮನೆ ಇಲ್ಲಿ ಇವೆಲ್ಲ ಹಾಕಿರಲ್ಲ, ಉಪಯೋಗಕ್ಕೆ ಬರೋಂಥದ್ದೇ ಎಲ್ಲ ಹಾಕಿರ್ತಾರೆ. ಇವೆಲ್ಲ ಕಾಮನ್ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ನೋಡ್ದಲ್ಲ ಹಾಗೆ ಹೋಗೋದೆಲ್ಲ, ಕ್ಲೀನಾಗಿ ಒಂದೊಂದು ಓದ್ಕೊಬೇಕು. ಹಾಗೆ ನನಗೆ ಹಾಸ್ಪಿಟಲಿಂದನೂ ಕೂಡ ಒಂದು ಬುಕ್ ಕೊಟ್ಟಿದ್ದಾರೆ, ಸ್ತನ್ಯಪಾನ ರಕ್ಷಣೆ ಅಂತ. ನಾವು ಅದ್ರ ಬಗ್ಗೆನೂ ಕೂಡ ಗಮನ ಕೊಡಬೇಕು. ನೋಡಿ, ನಮ್ಮಮ್ಮ ಪಾಪು ಬಟ್ಟೆಗಳನ್ನ ಎಲ್ಲಿ ಒಣಗಾಕಿದ್ದಾರೆ ಅಂತ, ಅಂದರೆ ಮರದ ಮೇಲೆ ಅರ್ಧ ಒಣಗಿರೋ ಅಂಥದ್ದು ಲಂಗೋಟಿ ಹಾಕಿದ್ದಾರೆ. ನಮ್ಮ ಪಪ್ಪಂಗೆ ಚಾಡಿ ಹೇಳೋಣ ಬೆಳಗ್ಗೆ ಅಂತ ಹೇಳಿ. ಆ್ಯಕ್ಚುಲಿ ಅಮ್ಮ ಅಲ್ಲಿ ಒಣಗಾಕುವಾಗ ನಾನು ನೋಡ್ತಾನೆ ಇದ್ದೆ, ಬಟ್ ಅದು ಸಡನ್ನಾಗಿ ನಂಗೆ ಫ್ಲ್ಯಾಶ್ ಆಗಲಿಲ್ಲ. ಎಷ್ಟು ಹೊತ್ತಾದಮೇಲೆ ಅಯ್ಯೋ ಅಮ್ಮ ವುಡ್ಡಿನ ಮೇಲೆ ಅದು ಹಾಕಿದ್ರಲ್ವ, ವುಡ್ ಹಾಳಾಗುತ್ತಲ್ವ ನೆಂದಿರೋದು ಹಾಕಿದ್ರೆ ಅಂತ. ಆಮೇಲೆ ಮಲಗಿದ್ದವಳು ಎದ್ದು ಬಂದುಬಿಟ್ಟು ಆಮೇಲೆ ನಾನೆಲ್ಲ ಕೆಳಗಡೆ ಒಣಗಾಕ್ತೆ.
ಇವತ್ತು ನಮ್ಮ ಮನೆಯ ತಿಂಡಿ ಶಾವಿಗೆ, ಅಂದರೆ ನನಗೆ ಶಾವಿಗೆ ಉಪ್ಪಿಟ್ಟು ಕೊಟ್ಟಿದ್ದಾರೆ. ಅವ್ರ ಮನೆಯವರೆಲ್ಲ ಏನು ಮಾಡ್ಕೊಂಡಿದ್ದಾರೆ ನನಗೆ ಗೊತ್ತಿಲ್ಲ. ನಾನು ಅಳೋದ್ರೊಳಗೆ ತಿನ್ಬೇಕು. ಅಮ್ಮ ಮುಚ್ಕೊಂಡು ತಿನ್ನು ಅಂತ ಹೇಳಿದ್ದಾರೆ. ಈ ಕಡೆ ಬೈದಂಗೂ ಆಗಬೇಕು, ಈ ಕಡೆ ಯಾರಿಗೂ ಗೊತ್ತಾಗ್ದಂಗೆ ಸುಳು ಬೀಳ್ದಂಗೆ ಮುಚ್ಕೊಂಡು ತಿನ್ನಬೇಕು ಹಾಗೆ. ಹಾಗಾಗಿ ಯಾರ್ದು ಸುಳು ಬೀಳ್ದಾಗೆ ಬೆಡ್ಶೀಟ್ ಹೊಚ್ಕೊಂಡು ಒಂದು ಮೂಲೆಯಲ್ಲಿ ಕೂತ್ಕೊಂಡು ಬೆಡ್ಶೀಟ್ ಹೊಚ್ಕೊಂಡು ತಿನ್ನಬೇಕು. ಬಿಸಿ ಬಿಸಿ ಇದ್ದಾಗಲೇ ಪಟ್ ಪಟ್ ಅಂತ ತಿಂದು ಮುಗಿಸ್ಬಿಡ್ಬೇಕು. ಅಂದರೆ ಬಿಸಿ ಬಿಸಿನೇ ತಿನ್ನಬೇಕು ಅಂತ ಅಲ್ಲ, ಎಲ್ಲೆಲ್ಲಿ ಯಾರ್ಯಾರು ಇರ್ತಾರೆ ಆ ವಾತಾವರಣಕ್ಕೆ ತಕ್ಕನಾಗೆ ನೋಡಿ ಮಾಡಿ ನೀರಾಗಲಿ ಹಾಲಾಗಲಿ ತಿಂಡಿ ಊಟ ಆಗಲಿ ಮಾಡ್ಕೊಬೇಕು. ಬಿಸಿ ನೀರು ಕುಡಿಬೇಕು ಅಂತ ಹೇಳಿ ಹಾಗೆ ಕುಡಿಯೋದು, ಅಥವಾ ಪರವಾಗಿಲ್ಲ ಕಾಯಿ ಸಾಸಿ ನೀರು ಕುಡಿದ್ರೆ ಹಾಗೆ ಕುಡಿಬೋದು ಡಾಕ್ಟ್ರ್ ಹೇಳಿದ್ದಾರೆ ಅಂತಲ್ಲ. ಆ ಟೈಮಿಗೆ ಈಗ ಬೆಳಗ್ಗೆನೇ ಒಂಥರ ವೆದರ್ ಇರುತ್ತೆ, ಮಧ್ಯಾಹ್ನ ಒಂಥರ ವೆದರ್ ಇರುತ್ತೆ, ಸಂಜೆನೇ ಒಂಥರ ಇರುತ್ತೆ. ಆ ಟೈಮಿಗೆ ಹೇಗೆ ಅನುಗುಣವಾಗಿ ತಿನ್ಕೊಳ್ಳೋದು ಪಟ್ ಪಟ್ಟನೆ. ಹಾಗೆ ಸ್ನಾನ ಮಾಡಿಬಿಟ್ಟು ಹೊಚ್ಕೊಂಡು ಮಲಗಿದ್ದೀನಿ. ನನ್ನ ಮಗನೂ ಸ್ನಾನ ಮಾಡಿಸಿ ಅವನ್ನ ಫಸ್ಟ್ ಮಲಗಿಸ್ಬಿಟ್ಟು ಆಮೇಲೆ ನಾನು ಸ್ನಾನ ಮಾಡಿ ಕೌದಿ ಹೊಚ್ಕೊಂಡು ಮಲಗಿದ್ದೀನಿ. ಇನ್ನೊಂದು ಅರ್ಧ ಗಂಟೆ ಎದ್ದೇಳಾಗಿಲ್ಲ, ಬಟ್ ಮಧ್ಯೆ ಮಧ್ಯೆ ಎದ್ದೆದ್ದು ಸ್ವಲ್ಪ ಗಾಳಿ ತೊಗೊಂಡು ಮತ್ತೆ ಮಲ್ಕೊಳೋದು ಹಾಗೆ ಮಾಡ್ತಾ. ಹಾಗೆ ಸ್ನಾನ ಮಾಡಿಬಿಟ್ಟು ಹೊಚ್ಕೊಂಡು ಮಲಗಿದ್ದೀನಿ.
ಓಕೆ, ಸದ್ಯಕ್ಕೆ ಇವತ್ತಿಗೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ನನ್ನ ಮಗನೂ ಸ್ನಾನ ಮಾಡಿಸಿ ಅವನ್ನ ಫಸ್ಟ್ ಮಲಗಿಸ್ಬಿಟ್ಟು ಆಮೇಲೆ ನಾನು ಸ್ನಾನ ಮಾಡಿ ಕೌದಿ ಹೊಚ್ಕೊಂಡು ಮಲಗಿದ್ದೀನಿ.
ನಾಳೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.